Hi friends, welcome back to my channel. ನಾನಿವತ್ತು banana sweet paddu ಮಾಡ್ತಾಯಿದ್ದೀನಿ. ಅದಕ್ಕೆ ಏನೆಲ್ಲ ಐಟಮ್ ಬೇಕು, ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಅಕ್ಕಿಯನ್ನು, ದೋಸೆ ಅಕ್ಕಿಯನ್ನು ಒಂದೆರಡು ಸಾರಿ ತೊಳೆದು ಇಟ್ಕೊಂಡು ಇದನ್ನು ಫೋರ್ ಅವರ್ಸು ನೆನೆಸ್ಕೊಂಡು ಇಟ್ಕೊತಾ ಇದ್ದೀನಿ. ಈಗ ಫೋರ್ ಅವರ್ಸ್ ಆಯಿತು ನೋಡಿ, ಚೆನ್ನಾಗಿ ನೆಂದಿದೆ. ನೀರೆಲ್ಲ ಬಗ್ಸ್ಕೊಂಬಿಡೋಣ. ನೀರೆಲ್ಲ ಬಗ್ಸ್ಕೊಂಡಿದ್ದಾದಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಎಲ್ಲ ಹಾಕಿ ನುಣ್ಣಗೆ ಮಾಡ್ಕೋಬೇಕು. ನೀರು ಹಾಕೋದು ಬೇಡ, ಸ್ವಲ್ಪನೂ ತರಿ ತರಿ ಇಲ್ದಿರಂಗೆ ನುಣ್ಣಗೆ ಮಾಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಹಸಿ ಕಾಯಿ ತುರಿದು ಸಣ್ಣದಾಗಿ ಹೆಚ್ಕೊಂಡು ಒಂದು ಇಪ್ಪತ್ತು ಎಸಳು ಹಾಕ್ತಾಯಿದ್ದೀನಿ. ಆಮೇಲೆ ಬನಾನ ಬಂದು ತುಂಬ ಹಣ್ಣಾಗಿರೋದು ಬಾಳೆಹಣ್ಣು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ನವರಾತ್ರಿಗೆ ತುಂಬಾ ಬಾಳೆಹಣ್ಣು ಎಲ್ಲ ಹಣ್ಣುಗಳು ತಂದಿಟ್ಕೊಂಡಿರ್ತೀವಿ, ಅದು ಖರ್ಚಾಗೋದಿಲ್ಲ. ಈ ಥರ ಒಂದು ಸ್ವೀಟ್ ಮಾಡಿ ವೆರೈಟಿಯಾಗಿ ದಿನಕ್ಕೊಂದು ದೇವತೆಗಳಿಗೆ ನೈವೇದ್ಯ ಮಾಡಿ ನಾವು ಇಡ್ಬೋದು. ಯಾವಾಗಲೂ ಕೇಸರಿ ಬಾತು ಪಾಯಸ ಮಾಡೋ ಬದಲು ಇದೊಂದು ಡಿಫ್ರೆಂಟಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ನಾನು ಈ ಥರ ಹಾಕ್ಕೊತಾ ಇದ್ದೀನಿ ನೋಡಿ. ಬಾಳೆಹಣ್ಣು ಒಂದು ಇಪ್ಪತ್ತು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಮಾಡಿಕೊಂಡು ಬರೋಣ. ಮಿಕ್ಸಿ ಆಯಿತು ನೋಡಿ, ಈ ಥರ ನುಣ್ಣಗಾಗಿರಬೇಕು, ಗಟ್ಟಿಯಾಗಿದೆ ನೋಡಿ. ಈಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲನ ಸ್ವಲ್ಪನೂ ಕಸ ಇಲ್ದಿರಂಗೆ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನ ನಾನು ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಈ ಬೆಲ್ಲ ಹಾಕೋದ್ರಿಂದ ನೀರು ನೀರಾಗುತ್ತೆ, ನೀರು ಹಾಕೋಷ್ಟೇ ಅವಶ್ಯಕತೆ ಇರೋದಿಲ್ಲ. ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಮಿಕ್ಸಿ ಆಗಿದೆ ನೋಡಿ. ನೋಡಿ, ಈ ಕಲರ್ ಇರಬೇಕು, ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಬೆಲ್ಲ ಹಾಕಿದ್ಮೇಲೆ. ಮತ್ತು ಅದು ದೋಸೆ ಅದಕ್ಕೆ ಕೂಡ ಬಂದಿದೆ. ಈಗ ನಾನು ಇದೊಂದು ಬೌಲ್ಗೆ ಬಗ್ಸ್ಕೊತಾ ಇದ್ದೀನಿ. ಈ ಥರ ದೋಸೆ ಹದಕ್ಕೆ ಬಂದಿರಬೇಕು. ಎಲ್ಲ ಈ ಥರ ಬಗ್ಸ್ಕೊಂಬಿಡೋಣ. ನೀರು ಹಾಕೋದ್ರಿಂದ ತುಂಬಾ ತೆಳ್ಳಗಾಗ್ಬಿಡುತ್ತೆ, ಆಮೇಲೆ ಅದು ಪಡ್ಡು ಬಿಚ್ಕೊಂಡ್ಬಿಡುತ್ತೆ, ಮಾಡೋದು ತುಂಬಾ ಕಷ್ಟ ಅನಿಸುತ್ತೆ ಅವಾಗ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಈಗ ಇದಕ್ಕೆ ನಾನು ರುಚಿಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾವುದೇ ಸ್ವೀಟ್ ಆದರೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ. ಇದನ್ನು ಸ್ವಲ್ಪ ಕಲಿಸ್ಕೊಂಬಿಡೋಣ ಚೆನ್ನಾಗಿ. ನೋಡಿ, ಈ ಥರ ನಾನೇನು ಸೋಡಾ ಹಾಕಿಲ್ಲ. ಈನು ಕೆಲವರು ಈನು ಬಳಸ್ತಾರೆ, ಅದೆಲ್ಲ ನಾನೇನು ಬಳಸ್ತಾ ಇಲ್ಲ.
ಬರೀ ಅಕ್ಕಿ, ಕೊಬ್ಬರಿ ಮತ್ತು ಬನಾನ, ಬೆಲ್ಲ ಇಷ್ಟಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟು ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ paddu ಮಾಡೋ ಒಂದು ತವ ಇಟ್ಕೊಂಡಿದ್ದೀನಿ. ನಾನು ಐರನ್ ತವ ತೊಗೊಂಡಿದ್ದೀನಿ, ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿಬಿಟ್ಟು ತೊಗೊಂಡಿರೋದು. ತುಂಬಾ ಚೆನ್ನಾಗಿದೆ. ಸು ಸುಮಾರಷ್ಟು ಜನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ತಿದ್ರು, ಐರನ್ ತವ ಅದು ಅಂಟ್ಕೊಂಡ್ಬಿಡುತ್ತೆ, ತೆಗೆಯೋದು ಕಷ್ಟ, ನಾನ್ ಸ್ಟಿಕ್ ಆದರೆ ಈಸಿ ಅಂತ ಹೇಳ್ತಿದ್ರು. ಆದರೆ ಇದು ನಾನು ತೊಗೊಂಡು ಒಂದು ಟೂ ಟೈಮ್ಸು ಟ್ರೈ ಮಾಡಿದ್ದೀನಿ. ಸೆಕೆಂಡ್ ಟೈಮ್ ನಂದು. ಫಸ್ಟ್ ಟೈಮ್ ನಾನು ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಅದರಲ್ಲೂ ತುಂಬ ಚೆನ್ನಾಗಿ ಬಂತು. ಈಗ ಮಾಡ್ತಾಯಿದ್ದೀನಿ, ಇದು ತುಂಬ ಚೆನ್ನಾಗಿದೆ ನೋಡಿ. ತೆಗೆಯೋದು ಎಷ್ಟು ಈಸಿ ಅಂದರೆ ಅಂಟೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಐರನ್ ತವ. ಅಮೆಜಾನ್ನಲ್ಲಿ ನಾನು ಆರ್ಡ್ರ್ ಮಾಡಿದ್ದೆ ಆನ್ಲೈನು. ನೋಡಿ, ಈ ಥರ ಹಾಕ್ಕೊಳ್ಳಿ. ಮುಕ್ಕಾಲು ಭಾಗ ಅಷ್ಟು ಹಾಕ್ಕೊಳ್ಳಿ, ತುಂಬಕ್ಕೂ ಹಾಕ್ಕೊಳಕ್ಕೆ ಹೋಗಬೇಡಿ, ತಿರುಗಿಸೋದು ತುಂಬಾ ಕಷ್ಟ ಆಗತ್ತೆ ಅವಾಗ. ಹಿಂಗೆ ಮುಕ್ಕಾಲು ಭಾಗ ಹಾಕ್ಕೊಳ್ಳಿ. ನಿಮಗೆ ಎಣ್ಣೆ ಬೇಡ ಅಂದರೆ ತುಪ್ಪ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಎಲ್ಲದಕ್ಕೂ ಮುಕ್ಕಾಲು ಭಾಗ ಅಷ್ಟು ಹಾಕ್ಕೊಂಬಿಡಿ. ಇದು ಬೇಗನೆ ಆಗಿಬಿಡುತ್ತೆ. ನಾನಿಲ್ಲಿ ಎಳ್ಳನ್ನು ಸ್ವಲ್ಪ ಡೆಕೋರೇಟಿವ್ಗೆ ಮೇಲೆ ಹಾಕ್ತಾಯಿದ್ದೀನಿ. ಬಿಳಿ ಕಲರ್ದು ಯೂಸ್ ಮಾಡ್ತಾಯಿದ್ದೀನಿ, ಕಪ್ಪುದು ಯೂಸ್ ಮಾಡ್ಕೋಬೋದು ನಿಮಗೆ ಬೇಕು ಅಂದರೆ. ಇದು ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ಆಗಿಬಿಡುತ್ತೆ paddu. ಇದು ತಮಿಳ್ನಾಡಲ್ಲಿ ತುಂಬಾ ಫೇಮಸ್ಸು paddu. ಇದು Paniyaram ಅಂತ ಅಂತಾರೆ ಸ್ವೀಟ್ ಇದು. ಅವರ ಹಬ್ಬಗಳಿಗೆ ಎಲ್ಲದಕ್ಕೂ ಮಾಡ್ತಿರ್ತಾರೆ ತಮಿಳ್ನಾಡಲ್ಲಿ, ಕೇರಳದಲ್ಲಿ. ನೋಡಿ, ಈ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಮೇಲೆ. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮಾಡ್ಕೋಬೋದು, ತುಂಬ ಇಷ್ಟಪಟ್ಟು ತಿಂತಾರೆ ಅವರಂತೂ ಮಕ್ಕಳು. ಮತ್ತು ಹಬ್ಬಗಳ ಟೈಮಲ್ಲಿ ಏನಪ್ಪ ಮಾಡೋದು ಡಿಫ್ರೆಂಟ್ ಸ್ವೀಟು, ಈ ನವರಾತ್ರಿ ಟೈಮಲ್ಲಿ ದಿನಕ್ಕೊಂದೊಂದು ಸ್ವೀಟ್ ಮಾಡಬೇಕಲ್ಲ ಅಂತ ಯೋಚನೆ ಮಾಡೋರು ಇದೊಂದು ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ paddu, ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಮಕ್ಕಳಿಗೂ ಅಷ್ಟೇ ಚೆನ್ನಾಗಿರುತ್ತೆ. ಟ್ವಿ ಸ್ವೀಟು ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಆಗಿದೆ ಇದು. ನಾನೊಂದು ಬೌಲಲ್ಲಿ ಎಲ್ಲ ಪಡ್ಡುವನ್ನು ತಗೊತಾ ಇದ್ದೀನಿ. ಫ್ಲೇಮ್ ಸ್ವಲ್ಪ ಕಮ್ಮಿ ಇಟ್ಕೊಂಬಿಡಿ, ಸೀದೋಗ್ಬಿಡುತ್ತೆ ಇಲ್ಲಾಂದರೆ. ಈ ಥರ ಎಲ್ಲ ಪಡ್ಡುನ ತಗೊಂಬಿಡಿ. ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಎಲ್ಲ ತೆಗೆಯೋದು ಈಸಿ. ಏನಾದರೂ ಸ್ವಲ್ಪನಾದರೂ ಅಂಟಿದೆಯಾ ನೋಡಿ, ನಿಮಗೆ ಗೊತ್ತಾಗತ್ತೆ. ಐರನ್ ತವ ನೋಡಿ, ತೆಗೆಯೋದು ಎಲ್ಲ ಈಸಿನೇ.
ದೋಸೆ ಹಿಟ್ಟಲ್ಲಿ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ ಪಡ್ಡು, ಅದೂ ಸ್ವಲ್ಪನೂ ಅಂಟೋದಿಲ್ಲ. ಈಗ ಇದಾಗಿದೆ. ನಾನಿಲ್ಲಿ ಸರ್ವಿಂಗ್ ಬೌಲ್ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ ಬನಾನಾ ಪಡ್ಡು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ಬೋದು. Thank you friends.